ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು Karnataka housing board colony Kampli Ballari ರಸ್ತೆ ಶ್ರೀ ಬನ್ನಿ ಮಹಂಕಾಳಿ ದೇವಸ್ಥಾನದ ಆವರಣದಲ್ಲಿ ಮಕರ ಸಂಕ್ರಮಣ ಪ್ರಯುಕ್ತ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಕಾಲೋನಿ ನಿವಾಸಿಗಳು, ಮಕ್ಕಳು, ಮಹಿಳೆಯರು ಸ್ಪರ್ಧೆಗೆ ಭಾಗವಹಿಸಿದ್ದರು. ಕಾರ್ಯಕ್ರಮ ಸೊಗಸಾಗಿ ಆಯೋಜಿಸಲಾಗಿತ್ತು. ಈ ದೇವಸ್ಥಾನದ ಅಧ್ಯಕ್ಷರಾದ ಉಪ್ಪಾರ್ ರಾಮದಾಸ್, ಕಾರ್ಯದರ್ಶಿಯಾದ ಕೆಎಂ ಚನ್ನಬಸಪ್ಪ ಸ್ವಾಮಿ, ಶಿವರಾಮಪ್ಪ, ವೀರನಗೌಡ, ವಿರೂಪಾಕ್ಷಿ ಗೌಡ, ಚೀಟಿ ರಾಘು, ಪತ್ರಿ ಮಂಜುನಾಥ್, ಬ್ಯಾಂಕ್ ಮಂಜುನಾಥ್, ಕೆ ಸೀನಪ್ಪ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹರ್ಷಿತಾ ಪಿ ಪ್ರಥಮ ಬಹುಮಾನ, ಕಾವೇರಿ ದ್ವಿತೀಯ ಬಹುಮಾನ, ಪ್ರಿಯಾಂಕಾ ತೃತೀಯ ಬಹುಮಾನ ಹಾಗೂ ಭಾಗವಹಿಸಿದ ಎಲ್ಲರಿಗೂ ಸಮಾಧಾನಕರ ಬಹುಮಾನವನ್ನು ವಿತರಿಸಲಾಯಿತು. ವರದಿ ಸಚ್ಚಿದಾನಂದ ಹಿರೇಮಠ್, PrajaPower TV, ಕಂಪ್ಲಿ.
ನಮ್ಮ PrajaPower TV ಅವರಿಗೆ ನಮ್ಮನ್ನು ಸಂದರ್ಶಿಸೋದಕ್ಕೆ, ಇಲ್ಲಿ ನಮ್ಮ ಇದು ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಕಂಪ್ಲಿಯಲ್ಲಿ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಬನ್ನಿ ಮಂಕಾಳಂ ದೇವಸ್ಥಾನದಲ್ಲಿ ಇಲ್ಲಿರುವ ಹೆಣ್ಮಕ್ಳಿಗೆಲ್ಲ ನಾವು ಇದು ಮಾಡೀವಿ, ರಂಗೋಲಿ ಸ್ಪರ್ಧೆ ಐತೆ ಅಂತ ಹೇಳಿವಿ. ಎಲ್ಲರೂ ಬಂದಿದ್ದಾರೆ, ತುಂಬ ಒಳ್ಳೆಯದು. ಆದರೆ ಎಲ್ಲರೂ ಮೆಚ್ಚಿ ಎಲ್ಲ ನೋಡ್ಕೊಂಡು ಎಲ್ಲರಿಗೆ ಏನೇನು ಆಗ್ತದೋ ಆ ಫ್ರೀಜ್ಗಳನ್ನು ನಾವು ನೋಡಿ ಅವರಿಗೆ ನಮ್ಮ ಆದಷ್ಟು ನಾವು ಅವರಿಗೆ ಕೊಡ್ತೀವಿ. ಆಮೇಲೆ ಮುಂದೆ ಬರೋ ದಿನಗಳಲ್ಲಿ ಹಿಂಗೆ ನಾವೇನೋ ನಮ್ಮ ಕಾಲೋನಿಯಲ್ಲಿ ಜನ ಇದಾರಲ್ಲ, ಆ ಜನಗಳೆಲ್ಲ ಹಿಂಗೆ ಸೇರಿ ಮುಂದೆ ಬರೋ ದಿನಗಳಲ್ಲೇ ಮತ್ತೆ ಮಾಡ್ಬೇಕಂತೇಳಿ ನಾವೊಂದು ಕೋರ್ಕೊಂತ ಇದ್ದೀವಿ. ಅದು ಭಗವಂತ ದಯಲಿಂದ, ಆ ತಾಯಿ ಆಶೀರ್ವಾದದಿಂದ ಮತ್ತೆ ನಾವು ಕಲಿತು ಮತ್ತೆ ಮುಂದೆ ಬರೋ ಸಂಕ್ರಮಣಗೆಲ್ಲ ಸಂಕ್ರಮಣ ಹಬ್ಬಕ್ಕೆ ಬಂದು ಮತ್ತೆ ರಂಗೋಲಿ ಸ್ಪರ್ಧೆಗಳು ಆಗ್ಬೇಕಂತೇಳಿ ನಾವು ಕೋರ್ಕೊಂಡು, ನಾವು ಕಂಪ್ಲಿ ಉಪ್ಪಾರ್ ಸಮಾಜ ಅಧ್ಯಕ್ಷರು ಇವು ಭಗೀರಥ ರಾಮದಾಸ್ ಅಧ್ಯಕ್ಷರು, ನಾವು ಗುಡಿ ಅಧ್ಯಕ್ಷರು, ನಾವು ಈ ಬನ್ನಿಮಂಗಳಂ ದೇವಸ್ಥಾನಕ್ಕೆ ಅಧ್ಯಕ್ಷರು ಮಾಡ್ಯಾರ ನನಗೆ. ಆ ದೇವಸ್ಥಾನ ತಾಯಿ ಆಶೀರ್ವಾದದಿಂದ ಎಲ್ಲರೂ ಒಪ್ಪಿ ಎಲ್ಲರೂ ಸಂತೋಷದಿಂದ ನನಗೆ ಅಧ್ಯಕ್ಷರು ಮಾಡ್ಯಾರ. ಅದೇ ಆಶೀರ್ವಾದ ನನಗಿರಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಂಕ್ರಮಣ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಹೌಸಿಂಗ್ ಬೋರ್ಡ್ ಮತ್ತು ಬಸವೇಶ್ವರ ಕಾಲೋನಿಯಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ ಶ್ರೀ ಬನ್ನಿ ಮಹಾಂಕಾಳಿ ದೇವಸ್ಥಾನದಲ್ಲಿ ಪ್ರಪ್ರಥಮವಾಗಿ ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಆದ್ದರಿಂದ ಎಲ್ಲರೂ ಇಲ್ಲಿ ಸಹಕಾರ ಕೊಟ್ಟು ವಿದ್ಯಾರ್ಥಿನಿಯರು ಏನು ಕಿಶೋರಿಯರು ಕೂಡ ಇಲ್ಲಿ ಭಾಗವಹಿಸೋಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಹಿಂಗಾಗಿ ಎಲ್ಲರೂ ಬಂದು ಭಾಳಷ್ಟು ಯುವತಿಯರು ಮತ್ತು ವಿದ್ಯಾರ್ಥಿನಿಯರು ಬಂದು ಇವತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅತ್ಯುತ್ತಮ ರಂಗೋಲಿ ಸ್ಪರ್ಧೆ ಯಾವುದು ಬರ್ತದೋ ಅದಕ್ಕೆ ತೀರ್ಪುಗಾರನು ಕೂಡ ನಾವು ನೇಮಿಸಿದ್ದೀವಿ. ತೀರ್ಪುಗಾರರ ಏನು ತೀರ್ಪು ಏನು ಬರ್ತದೆ ಅದೇ ಅಂತಿಮ. ಹಿಂಗಾಗಿ ಇವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಐತೆ, ಬಹುಮಾನ ವಿತರಣೆ ಕೂಡ ಐತೆ. ಹಿಂಗಾಗಿ ಇದು ಕೂಡ ಮುಖ್ಯ ಅಲ್ಲ, ಭಾಗವಹಿಸೋದು ಕೂಡ ಮುಖ್ಯ. ಬರೀ ಪ್ರೈಸ್ ಬರ್ತಕ್ಕಂಥದ್ದೇ ಆದ್ಯತೆ ಅಲ್ಲ, ಇಲ್ಲಿ ಭಾಗವಹಿಸೋದು ಕೂಡ ಮುಖ್ಯ. ಹೀಗಾಗಿ ಏನೇನು ಎಲ್ಲ ಭಾಗವಹಿಸಿದ್ದಾರೆ ಅವರಿಗೆಲ್ಲ ಒಳ್ಳೆಯದಾಗಲಿ. ಆಮೇಲೆ ತೀರ್ಪುಗಾರರ ಅಂತಿಮನೇ ಇಲ್ಲಿ ಅಂತಿಮ ಅಂತ ಹೇಳ್ತಕ್ಕಂಥ ನನ್ನ ಎರಡು ಮಾತುಗಳನ್ನು.